Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಈ ಈ ಗಣೇಶೋತ್ಸವವನ್ನು
ನಾವು ಅನ್ಕೊಂಡು ವಿರಾಜಪೇಟೆಯಲ್ಲಿ ಸೊಳ್ಳೆ ಇರೋದಿಲ್ಲ.
ಡಾಕ್ಟರ್ ಕಾರ್ಯಪ್ಪನವರಿಗೆ
ಬಿಡುವಾಗಿದ್ದಾರೆ. ವೇದಿಕೆಗೆ ವೀಕ್ಷಿಸಿ ಈ ಕಾರ್ಯಕ್ರಮಕ್ಕೆ ತುಂಬ
ವರ್ಷಕ್ಕಿಂತ ಹೆಚ್ಚು ಸಮಯದಿಂದ ಈ ಗಣೇಶೋತ್ಸವವನ್ನು ಬಹಳ ವಿಶೇಷವಾಗಿ ಆಚರಿಸ್ತಾ ಬಂದಿದ್ದಾರೆ. ಗಣೇಶೋತ್ಸವ ವಿರಾಜಪೇಟೆ ಅಂತ ಹೇಳಿದ್ರೆ ನಾಡ ಹಬ್ಬ ಅಂತ ಹೇಳುವುದು ತಪ್ಪಲ್ಲ. ಇದು ವಿರಾಜಪೇಟೆಯ ವಿಶಿಷ್ಟವಾದ ಒಂದು ಹಬ್ಬ. ಈ ಹಬ್ಬದ ಸಮಯದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜನರಿಗೆ ತಂದು ಅವರ ಮನಸ್ಸಿಗೆ ಒಂದು ಕುತೂಹಲ ಮನೋಹರವನ್ನು ಉಂಟು ಮಾಡುತ್ತಿರುವಂತಹ ಒಂದು ಕೆಲಸ ಇದು. ಈ ಜನರಿಗೆ ಒಂದು ಒಳ್ಳೆಯದಾಗಲಿ. ಪಟ್ಟಣಗಳಲ್ಲಿ ಸುಲಭವಾಗಿ ವಿವಿಧ ಕಾರ್ಯಕ್ರಮಗಳನ್ನು ನೋಡಲಿಕ್ಕೆ ಸಹ ಅವಕಾಶವಿದೆ, ಆದರೆ ಸಣ್ಣ ಪುಟ್ಟ ಜಾಗದಲ್ಲಿ ಇದು ಬಹಳ ಕಷ್ಟ. ಆದ್ದರಿಂದ ವರ್ಷಕ್ಕೊಮ್ಮೆ ಅವರು ತುಂಬಾ ತುಂಬಾ ಪ್ರಯತ್ನ ಪಟ್ಟು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತಂದು ಇಲ್ಲಿ ಹಾಕಿದ್ದಾರೆ. ಅದಕ್ಕೆ ನಾನು ಅವರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಇಂಗ್ಲಿಷಲ್ಲಿ ಹೇಳ್ತೇವೆ, laughter is the best medicine. ನಗುವಿಗಿಂತ ದೊಡ್ಡ ಮದ್ದೇ ಇಲ್ಲ. ಒಮ್ಮೆ ನಕ್ಕಿದ್ರೆ ಯಾವತ್ತು ಮನಸ್ಸಿಗೆ ಒಂದು ಸಮಾಧಾನ ಇರ್ತದೆ. ಒಂದು ನೀವು ಜನರು ನೀವು ಎಷ್ಟು ಕನ್ಸ ಎಷ್ಟು ಕಷ್ಟದಲ್ಲಿದ್ರು, ಎಷ್ಟು ಸಂಕಟದಲ್ಲಿದ್ರು, ಯಾರಾದ್ರೂ ಒಬ್ಬರು ಬಂದು ಒಂದು ಒಳ್ಳೆ ಮಾತನ್ನು ಆಡಿದ್ರೆ, ನಿಮಗೆ ಒಂದು ನಗುವನ್ನು ತಂದ್ರೆ ಮನಸ್ಸು ಹೃದಯ ಎರಡು ಹಗುರಾಗ್ತದೆ. ಬೇರೆ ಬೇರೆ ಸಮಯದಲ್ಲಿ ಯಾವತ್ತು ತಪ್ಪು ಕಂಡು ಹಿಡಿದು ಇನ್ನೊಬ್ಬರ ಮೇಲೆ ಚಾಡಿ ಹೇಳ್ತಾ ಹೋದ್ರೆ ನಿಮ್ಮ ಮನಸ್ಸು ಯಾವತ್ತೂ ಸಮಾಧಾನವಾಗಿರುವುದಿಲ್ಲ, ಶರೀರವೂ ಸಮಾಧಾನವಾಗಿರುವುದಿಲ್ಲ. ಆದ್ದರಿಂದ laughter is the best medicine. ಇದನ್ನು ಇದನ್ನು ನಾವು ಅರಿತುಕೊಂಡು ಇಂದಿನ ಇಂದಿನ ವಿಶೇಷ ಕಾರ್ಯಕ್ರಮ ನಗೆ ಹಬ್ಬ ಅಂತ ಇಟ್ಟಿದ್ದಾರೆ. ಬಹಳ ಮುಖ್ಯವಾದದ್ದು, ಪ್ರತಿಯೊಬ್ಬರಿಗೂ ಕೂಡ ಇದು ಬಹಳ ಮುಖ್ಯವಾದಂತಹ ಒಂದು ವಿಷಯ. ವಿಷಯ ಈಗಾಗಲೇ ನಾಲ್ಕು ಜನರು ನಿಮ್ಮ ಮುಂದೆ ಕೂತಿದ್ದಾರೆ. ಒಬ್ಬರಿಗಿಂತ ಒಬ್ಬರು ನಿಮ್ಮನ್ನು ನಗೆಯಿಂದ ತುಂಬಿಸಿ ಮನಸ್ಸು ಹಗುರ ಮಾಡಿ ಎಲ್ಲ ರೀತಿಯ ಒಂದು ಸಂತೋಷವನ್ನು ತರುತ್ತಾರೆ ಎಂದು ಎಂದು ನಾನು ನಂಬಿದ್ದೇನೆ.
ಇನ್ನು ಮುಂಚೆ ಕೂಡ ಕೂಡ ಬಸವೇಶ್ವರ I mean Gauri Ganesha ಹಬ್ಬದ ಸಮಿತಿಯು ಇನ್ನು ಮುಂದೆ ಕೂಡ ಇದ- ಇದೇ ತರ ಉತ್ತಮ ಕಾರ್ಯಕ್ರಮಗಳನ್ನು ತರ್ತೀರಾ, ಇನ್ನು ಹಲವಾರು ವರ್ಷ ಇದನ್ನು ಚೆನ್ನಾಗಿ ನಡೆಸ್ತೀರಾ ಎಂಬ ಒಂದು ನಂಬಿಕೆ ನನ್ನಲ್ಲಿದೆ. ಆ ಮಹಾಗಣಪತಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಮೇಲೆ ಸತತವಾಗಿರಲಿ ಎಂದು ಕೋರಿಕೊಂಡು, ನನಗೆ ಇಂದು ಇಂದು ಈ ಸಮಯದಲ್ಲಿ ಬಂದು ಆ, ಭಾಗವಹಿಸಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹ ಗೌರಿ ಗಣೇಶ ಸಮಿತಿಯ ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ, ನಮಸ್ತೆ.
ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಂತ ಹೇಳಿ ಹೇಳಿ ಹಾ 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 thank you, thank you very much. ನೀವು ಚಪ್ಪಾಳೆ ಹೊಡಿಬೇಕು ಜಾಸ್ತಿ, ಯಾಕಂತಂದ್ರೆ ಚಪ್ಪಾಳೆ ಹೊಡೆದ್ರೆ ಚಿಕನ್ ಗುನ್ಯಾ ಬರೋದಿಲ್ಲ ಬರೋದಿಲ್ಲ ಹ್ಮ್ ಡಾಕ್ಟ್ರೇ ಹೇಳಿದ್ದಾರೆ ಇದು ಆರೋಗ್ಯಕ್ಕೆ ಒಳ್ಳೇದು ಬಹಳ. ಯಾಕಂತಂದ್ರೆ ಚಪ್ಪಾಳೆ ಹೊಡೆದ್ರೆ ರಕ್ತದ ಚಲನೆ ಜಾಸ್ತಿ ಆಗುತ್ತೆ, ಮೈಯಲ್ಲಿ ಒಂದು ಹೊಸ ಹುರುಪು ಉಂಟಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಚಿಕನ್ ಗುನ್ಯಾ ಬರೋದಿಲ್ಲ. ಯಾಕಂತಂದ್ರೆ ನೀವು ಚಪ್ಪಾಳೆ ಹೊಡೆದಾಗ ಸೊಳ್ಳೆಗಳು ಮಧ್ಯೆ ಸಿಕ್ಕಿ ಸಾಯ್ತವೆ. ಹಾ ನಾವು ಬಂದಾಗ ನಾವು ಅನ್ಕೊಂಡು ವಿರಾಜಪೇಟೆಯಲ್ಲಿ ಸೊಳ್ಳೆ ಇರೋದಿಲ್ಲ ಅಂತ ಅನ್ಕೊಂಡಿದ್ವಿ, ಹಾಗೇನಿರ್ಲಿಲ್ಲ. ನಾವು ಮುಂದೆ ಇರೋ ಹೋಟ್ಲಲ್ಲಿ ಇದ್ವಿ, ಸ್ವಲ್ಪ ಮಲಗ್ಲಿಕ್ಕೆ ಟೈಮ್ ಮಾಡಿದ್ವಿ. ಅವ್ರು ಹೇಳಿದ್ರು, ಸರ್ ನಮ್ಮದು ಈ ಬಸವೇಶ್ವರ ದೇವಸ್ಥಾನದ ಸಮಿತಿಯಿಂದ ಕಾಮತ್ರು ಹೇಳಿದ್ರು, ನಿನ್ನೆ ಮೊನ್ನೆ ಎಲ್ಲ ಭಾಳ ಒಳ್ಳೆ ಮ್ಯೂಸಿಕ್ ಇತ್ತು, ಕಾರ್ಯಕ್ರಮ ಇತ್ತು ಅಂತ. ನಮಗೆ ಯಾಕೆ ನಿದ್ದೆ ಬರ್ತಿಲ್ಲ ಅಂದ್ರೆ ಮ್ಯೂಸಿಕ್ ಬರ್ತಿಲ್ಲ ಗುಯ್. ಆಮೇಲೆ ಆಮೇಲೆ ಒಬ್ಬ ಇವನ್ ಕಪಾಳೆ ಹೊಡಿತಾನೆ, ಅವನು ಇವನ್ ಕಪಾಳೆ ಹೊಡಿತಾನೆ. ಸರಿ, ನಾನು ಹೇಳಿದೆ, ನೋಡಪ್ಪ ಅಲ್ಲಿ ಚಪ್ಪಾಳೆ ಹೊಡೀರಿ. ಇಲ್ಲ ಸರ್ ಸೊಳ್ಳೆ ಜಾಸ್ತಿ ಇದೆ ಅಂತ ಹೇಳಿದ್ರು ಅವರು. ಆದರೆ ನಮ್ಮ ಮೈಸೂರು ಆನಂದ್ ಇದಾರೆ ನೋಡ್ರಿ, ನಮ್ಮಲ್ಲಿ ಬೆಸ್ಟ್ ಪರ್ಸನಾಲಿಟಿ ಅಂದರೆ ಅವರೇ. ಇಪ್ಪತ್ತೇಳು ಕೆ ಜಿ ಮುನ್ನೂರು ಗ್ರಾಮ್, ಪ್ಯಾಂಟು ಶರ್ಟು ಎಲ್ಲ ಸೇರಿ. ಅವರಿಗೆ ಈ ಸೊಳ್ಳೆ ಭಾಷೆ ಚೆನ್ನಾಗಿ ಅರ್ಥ ಆಗುತ್ತೆ. ಅವರು ಒಂದು ರೌಂಡ್ ಹೋಗಿದ್ರಂತೆ, ಅಲ್ಲಿ ಸ್ವಲ್ಪ ನಿಂತ ನೀರಲ್ಲಿ ಸೊಳ್ಳೆಗಳು ಮಾತಾಡ್ತಾ ಇದ್ರು. ಏಯ್, ಇವತ್ತು ಒಳ್ಳೆ ಕಾರ್ಯಕ್ರಮ ಇದೆ, ಗಣಪತಿ ಸಂಘದವರು ಎಲ್ಲ ಕರೆದಿದ್ದಾರೆ, ಎಲ್ಲ ಬ್ಲಡ್ ಗ್ರೂಪ್ನವರು ಸಿಗ್ತಾರೆ, O positive, O negative, A positive, A negative ಎಲ್ಲ ಸಿಗುತ್ತೆ ಅಂತ ಹೇಳಿದ್ರೆ. ಹೌದೇನಪ್ಪ, ಹಾಗಾದ್ರೆ ಎಲ್ಲ ಅಲ್ಲೇ ಹೋಗ್ಬಿಡೋಣ ಅಂತ. ಒಂದು ಮುದಿ ಸೊಳ್ಳೆ, ಅದಕ್ಕೆ ಹಿರಿಯರ ಮಾತು ಕೇಳಬೇಕು ಅಂತ. ಒಂದು ಹಿರೀ ಸೊಳ್ಳೆ ಮುದಿ ಸೊಳ್ಳೆ, ಎಲ್ಲಿ ಬೇಕಾದರೂ ಹೋಗಿ ಆ ಕಾರ್ಯಕ್ರಮಕ್ಕೆ ಹೋಗಬೇಡಿ ಅಂತ. ಯಾಕೆ ಅಜ್ಜ? ಏಯ್, ಹೋದ್ ಸಲ ಇದೇ ರಿಚರ್ಡ್ ಲೂಯಿಸ್ ಗ್ಯಾಂಗ್ ಬಂತು, ಇದೇ ಕಾರ್ಯಪ್ಪನವರು ಗೆಸ್ಟ್ ಆಗಿದ್ರು, ನಿನ್ನ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಹೋಗಿದ್ರು, ಒಬ್ನು ವಾಪಸ್ ಬರಲಿಲ್ಲ.
ಎಲ್ಲ ಏನ್ ಚಪ್ಪಾಳೆ ಹೊಡಿತಾರಲ್ಲಿ, ಹೋಗ್ಬೇಡ್ರು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಸ್ವಲ್ಪ ಸ್ವಲ್ಪ ಸೊಳ್ಳೆಗಳು ಕಡಿಮೆ ಇದೆ ಅನ್ನೋ ನಂಬಿಕೆಯಿಂದ ಕಾರ್ಯಕ್ರಮ ಶುರು ಮಾಡ್ತಾ ಇದೀವಿ. ಒಂದೇ ಒಂದು ರಿಕ್ವೆಸ್ಟು, ನಿಮಗೆ ನಮ್ಮ ಜೋಕ್ ಅರ್ಥ ಆಗ್ಲಿ ಬಿಡ್ಲಿ, ನಕ್ ಬಿಡ್ರಿ ಬಿಡ್ರಿ. ಯಾಕೆ ಡಾಕ್ಟರ್ ಏನ್ ಹೇಳಿದ್ದಾರೆ? Laughter is the best medicine. ಆ ಅದರಿಂದ ನೀವು ನಗ್ತಾ ಇರಿ, ತುಂಬಾ ನಗ್ತಾ ಇರಬೇಡಿ. ಮೊನ್ನೆ ಯಾವುದೋ ಕಾರ್ಯಕ್ರಮದಲ್ಲಿ ಈಗ ಹೇಳಿದೆ, ಅವಳು ಹೆಂಡತಿ ಮನೆಗೆ ಹೋಗಿ ಸುಮ್ಮನೆ ನಗ್ತಾ ಇದ್ಲಂತೆ, ಗಂಡ ಅವಳನ್ನ ನಿಮ್ಯಾನ್ಸಿಗೆ ಅಡ್ಮಿಟ್ ಮಾಡ್ಬಿಟ್ಟು ಮಾಡ್ಬಿಟ್ಟು. ಆದ್ರಿಂದ ಆದ್ರಿಂದ ನಗ್ತಾ ಇರಿ, ನಗ್ ನಗ್ತಾ ಇರಿ. ಆವಾಗ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.